ಸರ್ಕಾರದ ನಡೆ ಆಯ್ತಲ್ಲ, ಸರ್ಕಾರದ ನಡೆ ಕಾಂಗ್ರೆಸ್ ಕಡೆ, ಕಾಂಗ್ರೆಸ್ ಕಾರ್ಯಕರ್ತರ ಕಡೆ ಎಂಬ ಒಂದು ವಿಶೇಷ ಇದಾಗಿದೆ. ಎಲ್ಲ ಬೂತ್ ಕಮಿಟಿಗಳಲ್ಲೂ ಇದು ಮಾಡಬೇಕು, ಸಕ್ರಿಯವಾಗಿ ರಚನೆ ಮಾಡಬೇಕು ಅಂತೇನೋ ಕೆ ಕೆ ಪಿ ಸಿ ಸಿಯಿಂದ ಹೊರಡಿಸಿದ್ದಾರೆ. ಅದ್ರ ಬಗ್ಗೆ ತುಮಕೂರು ಜಿಲ್ಲೆಯಲ್ಲಿ ಯಾವ ಥರ ಇದೆ ಸರ್?
ಇಲ್ಲ, ಬಂದಿದೆ, ಈಗ ಸರ್ಕ್ಯುಲರ್ ಬಂದಿದೆ. ಜಿಲ್ಲಾಧ್ಯಕ್ಷರಿಗೆ ಎಲ್ಲ ಗಮನಕ್ಕೆ ಬಂದಿರುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರೇ ನೇತೃತ್ವದಲ್ಲಿ ಅದನ್ನೊಂದು ಮಾಡ್ತಾರೆ. ಅತಿ ಶೀಘ್ರವಾಗಿ ನಮ್ಮ ಜಿಲ್ಲೆನಲ್ಲಿ ಈಗ ಒಂದನೇ ತಾರೀಕು ಒಳಗಡೆ ಮಾಡ್ತಾರೆ ಅಂತ ಇದು ಮಾಡ್ತಿದ್ವಿ. ಸ್ವಲ್ಪ ಸಾಹೇಬರು ಬ್ಯುಸಿ ಇರೋದ್ರಿಂದ ಇವತ್ತು ಎಲ್ಲ ಮುಗಿಸ್ಕೊಂಡು ನಾಳೆ ನಾಳಿದ್ದಲ್ಲಿ ಶುರು ಮಾಡ್ತಾರೆ. ಅದು ಒಂದು ಒಳ್ಳೆ ಕಾರ್ಯಕ್ರಮ. ಈಗ ಮೊದಲಿಂದನೂ ಸಂಘಟನಾತ್ಮಕವಾಗಿ ನಾವು ಕಾಂಗ್ರೆಸ್ ಪಕ್ಷ ಯಾವಾಗೂ ಸದೃಢವಾಗೇ ಇದೆ. ಹಾಗಾಗಿ ಈಗ ಸ್ವಲ್ಪ ಇನ್ನೂ ಚುರುಕುಗೊಳಿಸಿ ಈಗ ಸ್ಥಳೀಯ ಚುನಾವಣೆಗಳು ಬರುತ್ತೆ, ನಾವು ಅದನ್ನು ಸಕ್ರಿಯವಾಗಿ ಮಾಡಬೇಕು ಅಂತೇಳಿ ಅದನ್ನು ಮಾಡಿದ್ವಿ.
ಯಾವ ರೀತಿ ಇದು ಬೃಹತ್ ಸಮಾವೇಶ ಮಾಡ್ತೀರಾ ಇಲ್ಲ ಮೀಟಿಂಗ್ಗಳಲ್ಲಿ?
ಇಲ್ಲ, ಈಗ ಬೃಹತ್ ಸಮಾವೇಶ ಮಾಡೋದು ಅದು ಚುನಾವಣೆ ಹತ್ತತ್ರ ಬಂದಾಗ ಅದೆಲ್ಲ ಮ ನಡೆಯುತ್ತೆ. ಈಗ ಬೇಸಿಕ್ಕಾಗಿ ನಮಗೆ ಬೂತ್ ಕಮಿಟಿಗಳು, ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಕಮಿಟಿ ಇವರೆಲ್ಲ ಸೇರಿಕೊಂಡು ನಾವು ಸ್ಕ್ರೂಟ್ನಿಂಗ್ ಶುರು ಆಗಬೇಕಲ್ಲ. ಈಗ ಯುದ್ಧ ಬರುತ್ತೆ ಅಂತಂದಾಗ ಯುದ್ಧಕಾಲ ಶಸ್ತ್ರಾಭ್ಯಾಸ ಒಳ್ಳೆ ಲಕ್ಷಣಗಳಲ್ಲ. ಹಾಗಾಗಿ ನಾವು we have to improve our statistics ready ಮಾಡ್ತಾ ಇದ್ದಾರೆ.
ಬೇರೆ ಪಕ್ಷಗಳಲ್ಲೆಲ್ಲ ಹೋಲಿಸ್ಕೊಂಡ್ರೆ ಕಾಂಗ್ರೆಸ್ ಪಕ್ಷದ ಇತ್ತೀಚೆಗೆ ಕಾ ಇದನ್ನ ನೋಂದಣಿ ಅಭಿಯಾನ ಏನು ಮಾಡಿಲ್ಲ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಆರೋಪ ಸರ್ಕಾರ ಇದ್ದಾಗ ಆರೋಪಗಳು ಬರೋದು ಸಹಜ. ಆರೋಪ ಏನಿಲ್ಲ. ಈಗ ನೋಂದಣಿ ಕಾರ್ಯಕ್ರಮ ಅಂತಂದ್ರೆ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಜನ ಬೆಂಬಲ ಇದೆ. ನಾವು ಆಲ್ರೆಡಿ ಎಲ್ಲ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. ಇದು ಒಂದೇನಾಗುತ್ತೆ ಅಂದ್ರೆ ಈ ವಿರೋಧ ಪಕ್ಷದವರು ನೀವು ಅದನ್ನ ಕೇಳೋದೇ ಇಲ್ಲ. ಏನು ಸರ್ ವಿರೋಧ ಪಕ್ಷದವರು ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಾರೆ ಅಂತ ನೀವು ಕೇಳೋದೇ ತಾನೆ ನಾವು ಹೇಳೋದು, ನೀವು ಕೇಳೋದೇ ಇಲ್ಲಲ್ಲ. ಈಗ ಡೆಲ್ಲಿ ಅಂತ ಸಣ್ಣ ರಾಜ್ಯ ಒಂದು ಲಕ್ಷ ಬಜೆಟ್ ಇಟ್ಕೊಂಡು ಅವ್ರ ಆನ್ಯುವಲ್ ಬಜೆಟ್ ವಾರ್ಷಿಕವಾಗಿ ಒಂದು ಲಕ್ಷ ಕೋಟಿ, ಅವ್ರು ಐವತ್ತೊಂದು ಸಾವಿರ ಕೋಟಿ ಐವತ್ತೊಂದು ಸಾವಿರ ಕೋಟಿ ರೂಪಾಯಿನ ಮಹಿಳೆಯರಿಗೆ ಅಂತೇಳಿ ಅರ್ಹ ಮಹಿಳೆಯರಿಗೆ ಎರಡೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದಾರೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಇವರು ವಿರೋಧ ಮಾಡ್ತಾರಲ್ಲ, ಫ್ರೀ ಗ್ಯಾರಂಟಿ ಯೋಜನೆಯಿಂದ ರಾಜ್ಯ ದಿವಾಳಿ ಎದ್ದೋಯ್ತು, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಒಂದ್ ಲಕ್ಷ ಕೋಟಿ ಬಜೆಟ್ ಅಲ್ಲಿ ಇರೋರು ಐವತ್ತೊಂದು ಸಾವಿರ ಕೋಟಿ ಎತ್ತಿಡ್ತಾರೆ ಅಂತಂದ್ರೆ ನಮ್ದು ನಮ್ದು ಗಾತ್ರ ಎಷ್ಟಿದೆ? ನಾಲ್ಕು ಲಕ್ಷ ಕೋಟಿ ಗಾತ್ರ ಇದೆ. ಅಂಥದ್ರಲ್ಲಿ ನಾವು ಐವತ್ತಾರು ಸಾವಿರ ಅರವತ್ತೈದು ಸಾವಿರ ದೊಡ್ಡ ವಿಷಯ ಅಲ್ವೇ ಅಲ್ವಲ್ಲ, ಹೊರೆ ಆಗ್ಬೋದು ನಾನು ಹೇಳೋದು. ಅದೇ ಅದು ಗೊತ್ತಿದ್ದು ಸರ್ಕಾರ ತಗೊಳಕ್ ರೆಡಿ ಆಗಿದೆ. ಜನಕ್ಕೊಂದು ಒಳ್ಳೇದು ಮಾಡ್ಲೇಬೇಕು ನಾವು ಅಂತಂದಾಗ ಸಾಮಾನ್ಯ ವರ್ಗದವ್ರಿಗೆ, ಕೆಳಮಟ್ಟದ ವರ್ಗದವ್ರಿಗೆ ಅದು ಒಂದು ಅನುಕೂಲಕರ ಅಲ್ವಾ. ಬಟ್ ಈಗ ನಮ್ಮನ್ನು ವಿರೋಧ ಮಾಡ್ತಾರಲ್ಲ, ಈ ಡೆಲ್ಲಿನಲ್ಲಿ ಯಾಕೆ ಚಪ್ಪಾಳೆ ಹೊಡಿತಾ ಇದ್ದಾರೆ ಅವರು? ಇದೇ ನಮ್ಮ ಜಿಲ್ಲೆನಲ್ಲಿ ಇಬ್ರು ಎಮ್ ಎಲ್ ಎಗಳು ಗೆದ್ದಿದ್ದಾರೆ ಬಿ ಜೆ ಪಿಯಿಂದ. ನಮ್ಮ ಸನ್ಮಾನ್ಯ ಸುರೇಶ್ ಗೌಡರು ಗೆದ್ದಿದ್ದಾರೆ, ಜ್ಯೋತಿ ಗಣೇಶ್ ಅವ್ರು ಗೆದ್ದಿದ್ದಾರೆ, ಜೆ ಡಿ ಎಸ್ನವ್ರು ಇಬ್ರು ಇದ್ದಾರೆ. ಆಯ್ತು, ಅವರೆಲ್ಲ ಬರ್ಕೊಡ್ಲಿ, ಇನ್ನು ಜಿಲ್ಲಾ ಕಮಿಟಿ ಏನಿದೆ ಗ್ಯಾರಂಟಿ ಯೋಜನೆಗೆ, ಆಯ್ತು, ನಮ್ಮ ನಮ್ಮ ಕ್ಷೇತ್ರದ ಮತದಾರರಿಗೆ ಎರಡು ಸಾವಿರ ರೂಪಾಯಿ ಬೇಡ, ನಮ್ಮ ಮಹಿಳೆಯರು ಬಸ್ಸಲ್ಲಿ ಫ್ರೀಯಾಗಿ ಓಡಾಡಲ್ಲ, ನಮ್ಮ ಮನೆಗಳಿಗೆ ವಿದ್ಯುತ್ ಬೇಡ ಅಂತ. ಈಗ ಗ್ರಾಮಾಂತರ ಕ್ಷೇತ್ರ ಒಂದೇ ನಾನು ಕಾನ್ಸಂಟ್ರೇಟ್ ಮಾಡಿ ಹೇಳೋದಾದ್ರೆ ಐವತ್ತೈದು ಸಾವಿರ ಕುಟುಂಬಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಐವತ್ತು ಐವತ್ತೈದು ಸಾವಿರ ಮನೆಗಳಿಗೆ ವಿದ್ಯುತ್ ಉಚಿತವಾಗಿದೆ. ಕ್ಯಾನ್ಸಲ್ ಮಾಡಿಸ್ಬಿಡ್ಲಿ ಲೆಟ್ರ್ ಕೊಟ್ಟು, ಆಮೇಲೆ ಸ್ಥಳೀಯ ಚುನಾವಣೆಗೆ ಹೋಗ್ಲಿ, ನೋಡೋಣ ಯಾವುದು ತಾಲೂಕ್ ಪಂಚಾಯತಿನಲ್ಲಿ ಠೇವಣಿ ಉಳಿಸ್ಕೊಂತಾರ, ಜಿಲ್ಲಾ ಪಂಚಾಯತಿಯಲ್ಲಿ ಠೇವಣಿ ಉಳಿಸ್ಕೊಂತಾರ, ನಾವು ನೋಡ್ತೀವಿ.
ಸರಿ ಸರ್. ಈಗ ಗ್ರಾಮಾಂತರದಲ್ಲಿ.
ಈಗ ಜನರಿಗೆ ಒಳ್ಳೇದಾಗ್ತೀನಿ ಅಂತಾನೆ ಎಲ್ಲ ಸೇರ್ಕೊಂಡು ಮಾಡ್ತೀವಿ ಅಂತಾನೆ ಒಳ್ಳೇದೇ ಅಲ್ವಾ? ನಮ್ದೇನಿದೆ, ಈಗ ನೀರು ಬರೋದೇನು ನಮ್ಗೇನು ತಕರಾರಿಲ್ಲ. ಸುರೇಶ್ ಗೌಡ್ರು ತಂದ್ರೇನು, ಗೌರಿ ಶಂಕರ್ ತಂದ್ರೇನು, ಇಲ್ಲ ಹಂಗೆ ಬಂದ್ರೇನು, ರೈತರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮ ಎಲ್ಲದಕ್ಕೂ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಆಯ್ತಾ, ಅವರಿಬ್ರು ವಾಗ್ವಾದ ಮಾಡ್ದಲೆ ಹೊಂದ್ಕೊಂಡಿರೋದು ಬಹುಶಃ ದೇವರ ಹೊಸ ವರ್ಷಕ್ಕೆ ಸಂತೋಷ ತಂದಿದೆ ಅಂತ ಹೇಳ್ಬೋದು.